ಇವಾಗ ಬಂದಿದೀಯನೋ ಗಂಡ್ಸೆ, ನಿಮ್ಮ ಅಪ್ಪನಂಥ ಅಪ್ಪನ್ನೇ ನುಂಗಿ ನೀರ್ ಕುಡ್ದೋಳ್ ನಾನು. ಊರ ಬಾಗಲಾಗ ಕುಂತು ನಿನ್ನ ಸೀಳಿ ಈ ಎದಿ ಒಳಗಿನ ರಕ್ತ ಕುಡಿತೀನಿ. ಇವತ್ತು ಅದೇನು ಮಾಡ್ತಿದ್ಯೋ ಮಾಡು ಬಾ ಎಂದು ಹೂಂಕರಿಸಿದಳು ತೇಜಮ್ಮ. ಶೀರಹುಣಸಿಯ ಯಾವ ಮನೆಯಿಂದಲೂ ಒಂದು ನರಪಿಳ್ಳೆ ಹೊರಕ್ಕೆ ಇಣುಕಲಿಲ್ಲ. ಈ ಬಾರಿ ನೀಲೋತ್ಪಲನ ವಿರುದ್ಧ ತಾನು ನಡೆಸಲಿರುವ ಮಾರಣ ಪ್ರಯೋಗವನ್ನ ಮಾಟಗಾತಿ ರಹಸ್ಯವಾಗೇನೂ ಇರಿಸ ಬಯಸಿರಲಿಲ್ಲ. ಅದು ಬಹಿರಂಗವಾಗಿಯೇ ಆಗಿ ಹೋಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾವ ರಸಾತಳದಲ್ಲಿದ್ದರೂ ಕೈ ಹಿಡಿದು ಜಗ್ಗಿದರೇನೋ ಎಂಬಂತೆ ದುಡದುಡನೆ ನಡೆದು ಬರುತ್ತಾನೆ ನೀಲೋತ್ಪಲ. ಸಮಸ್ತರ ಸಮ್ಮುಖದಲ್ಲೇ ಅವನ ಕೈಕಾಲುಗಳು ಬಿದ್ದು ಹೋಗುತ್ತವೆ, ಹಲ್ಲು ನೆಲದ ಮೇಲೆ ಚೆಲ್ಲಾಡಿ ಹೋಗುತ್ತವೆ. ಆಮೇಲೆ ನೀಲೋತ್ಪಲನೆಂಬ ಸೈಂಧವ ಸ್ವರೂಪಿ ಮನುಷ್ಯ ಕ್ಷುದ್ರ ಪ್ರಾಣಿಯಂತೆ ಬಕ್ಕ ಬಕ್ಕನೆ ರಕ್ತ ಕಾರಿಕೊಂಡು ವಿಲಿವಿಲಿಗುಟ್ಟಿ ನೆಲಕ್ಕೆ ಬಿದ್ದು ಸಾಯ್ತಾನೆ. ಆಗ ಕಣ್ತೆರೆಯುತ್ತದೆ ಶೀರಹುಣಸಿ. ಜನ ತನ್ನ ಕ್ರೌರ್ಯವನ್ನ ನಿಬ್ಬೆರಗಾಗಿ ನೋಡ್ತಾರೆ. ಆಮೇಲೆ ತನ್ನ ಯಾವ ಕೆಲಸಕ್ಕೂ ವಿಘ್ನಗಳಿರೋದಿಲ್ಲ. ಒಂದು ಹಳ್ಳಿಯನ್ನ ಹಾಗೆ ಹೆದರಿಸಿಕೊಂಡು ಬಿಟ್ರೆ ಸಾಕೇ ಸಾಕು, ಇಡೀ ಜಗತ್ತಿಗೆ ಹರಡುತ್ತೆ ಸುದ್ದಿ. ವಾಮಲೋಕದ ಸಾಮ್ರಾಜ್ಞಿಯಾಗಿ ಕಂಗೊಳಿಸುತ್ತಾಳೆ ತೇಜಮ್ಮ. ಆಮೇಲೆ ಅಗ್ನಿನಾಥನನ್ನ ನರಮೇಧಕ್ಕೆ ಈಡು ಮಾಡೋದು ಎಷ್ಟು ಹೊತ್ತಿನ ಮಾತು. ಮತ್ತೆ ಗಹಗಹಿಸಿದಳು ತೇಜ್ಬಾಯಿ. She is in trance. ಅವಳಿಗೆ ಉನ್ಮಾದದ ಕಾಯಿಲೆ. ಸರಳವಾಗಿ ಹೇಳೋದಾದ್ರೆ ಹಿಸ್ಟೀರಿಯಾ. ಅನತಿ ದೂರದಲ್ಲಿ ಚಿತ್ರಾಳ ಎದೆಗೆ ಒರಗಿ ಕುಳಿತಿದ್ದ ವಿಶ್ವನಾಥ ಕ್ಷೀಣಗೊಂಡ ದನಿಯಲ್ಲೇ ಹೇಳಿದ್ದ, ಸ್ಟಾಪ್ it Vishu, ನಾನು ಕಣ್ಣಾರೆ ನೋಡಿದ್ದೀನಿ. ನೀನು ನಾನು ನಂಬಿಕೊಂಡ ಸೈನ್ಸ್ಗಿಂತ ಮಿಗಿಲಾದದ್ದು ಮತ್ತೇನೋ ಇದೆ. ವಿವರಗಳು ನಮಗೆ ಗೊತ್ತಿಲ್ಲ ಅಷ್ಟೇ. ಹುಟ್ಟದಾಗ್ಲಿಂದ ಯಾವತ್ತೂ ಮುಖ ನೋಡದಿದ್ದ ಇನಿ ಈ ರಾಕ್ಷಸ ಆಕಾರದ ಹೆಂಗಸನ್ನ ಕಂಡ ತಕ್ಷಣ ಅದು ಹೇಗೆ ಬದಲಾಗೋಯ್ತು ಗೊತ್ತಾ? She has certain powers. ಆಕೆಯಲ್ಲಿ ವಿಚಿತ್ರವಾದ ಶಕ್ತಿಗಳಿವೆ. ಬರಿಗೆಯಲ್ಲೇ ಇನಿಯ ತಲೆಗೂದಲು ಅಷ್ಟು ಕಿತ್ತಾಕ್ಬಿಟ್ಲು. She is deadly. ನನಗೆ ಅವಳೆದುರು ನಿಂತ್ಕೊಳ್ಳೋಕ್ಕೂ ಭಯವಾಗ್ತಿತ್ತು. ಬರೀ ಬೊಗಸೆಯಲ್ಲಿ ನಿಗಿ ನಿಗಿ ಕೆಂಡ ಹೊತ್ಕೊಂಡು ಬಂದ್ಲು. ಇವರ ಸಹವಾಸವೇ ಬೇಡ ವಿಶು, ಇಲ್ಲಿಂದ ಮೊದಲು ಹೊರಟು ಹೋಗೋಣ. ಯಾವುದೋ ಕುತೂಹಲಕ್ಕೆ ಅಂತ ಬಂದ ಹಾಗಾಯ್ತು. ಇನಿಗೆ ಇನ್ಯಾವುದೋ ಕಾಯಿಲೆ ಇದೆ ಅಂತ ನೀವಂತೀರಿ. ಕಾಯಿಲೆಗೆ ಹೆಸರು ಸಿಗ್ತಾ ಇಲ್ಲ. ಒಂದೇ ಊರಿನ ಸುತ್ತ ಇಷ್ಟೊಂದು ಜಾತಿಯ ಹಾವುಗಳಿರೋದು ಸಾಧ್ಯವೇ ಇಲ್ಲ ಅಂತೀರಿ. ಇರೋದಕ್ಕೆ ಸಾಕ್ಷಿ ಸಿಗ್ತಾ ಇದೆ, ಕಾರಣ ಸಿಗ್ತಾ ಇಲ್ಲ. ನೀವೇ ಸ್ನೇಕ್ ಬೈಟ್ಗೆ ಒಳಗಾಗಿದ್ರಿ. ಅದ್ಯಾರೋ ಮಾವಿನ ತೋಪಿನಲ್ಲಿದ್ದ ಜನ ಮದ್ದು ಮಾಡಿದ್ರು, ಉಳ್ಕೊಂಡೆ ಅಂತೀರಿ. ಈ ಜನಕ್ಕಾದ್ರೂ ಅತಿಮಾನುಷ ಶಕ್ತಿಗಳಿದಾವೆ ಅಂತ ನೀವು ನಂಬಲ್ಲ. I am confused Vishu, ಮೊದಲು ಇಲ್ಲಿಂದ ಹೊರಟು ಹೋಗೋಣ. I am scared.
ಚಿತ್ರ ಉದ್ವಿಗ್ನಳಾಗಿ ಮಾತಾಡ್ತಾ ಇದ್ಲು. ವಿಶ್ವನಾಥ ಸಣ್ಣಗೆ ಗೋಣು ತಿರುಗಿಸ್ದ. ಚಿತ್ರಾಳ ಎದೆಯ ಮೇಲೆ ಒರಗಿಕೊಂಡಿದ್ದವನಿಗೆ ಅದೇನೋ ಕೆನ್ನೆಗೆ ಚುಚ್ಚಿದಂತಾಯಿತು. ಅದೇನೆಂಬಂತೆ ತಲೆ ಎತ್ತಿ ನೋಡಿದವನಿಗೆ ಕಾಣಿಸಿದ್ದು ಅರಿಶಿಣದ ಕೊಂಬು ಮತ್ತು ತಾಮ್ರದ ಬೊಟ್ಟು. ಏನರ್ಥ? ತಮಗೆ ಮದುವೆಯಾಗಿದೆಯೇ? ತನಗೆ ಮದುವೆಗಳಲ್ಲೇ ವಿಶ್ವಾಸವಿಲ್ಲ. ಮನುಷ್ಯ ಮನುಷ್ಯರ ನಡುವಿನ ಪ್ರೀತಿಗೆ ಮಂತ್ರದ ಸಾಕ್ಷ್ಯ ಬೇಕಾಗಿಲ್ಲ. ತಾಳಿ ಎಂಬ ಚಿನ್ನದ ತುಂಡು ಅವಶ್ಯಕವಲ್ಲ. ಕರಿಮಣಿ is a foolish sentiment. ಅಂಥದ್ರಲ್ಲಿ ಚಿತ್ರ ಇದೇನ್ ಕಟ್ಕೊಂಡಿದ್ದಾಳೆ? ಪ್ಲೀಸ್, ಅದ್ರ ಪಾಡಿಗೆ ಅದಿರುತ್ತೆ. ನನ್ನ ಸೆಂಟಿಮೆಂಟಿಗೂ ಒಂದಷ್ಟು ಜಾಗ ಕೊಡಿ ವಿಶು. ಕುಡೀತಿದ್ದ ದಿನಗಳಲ್ಲಿ ನಾನು ಯಾವತ್ತೂ ನಿಮ್ಮ ಕುಡಿತಕ್ಕೆ ಅಡ್ಡ ಬಂದವಳಲ್ಲ. ಹಾಗೇನೆ ನನ್ನ ನಂಬಿಕೆಗಳಿಗೆ ಅಡ್ಡ ಬರಬೇಡಿ. ಈ ಅರಿಶಿಣದ ಕೊಂಬಿನಲ್ಲಿ, ತಾಮ್ರದ ತಗಡಿನ ಬೊಟ್ಟಿನಲ್ಲಿ ಎಂಥದ್ದೂ ಇಲ್ಲ ಅಂತ ನನಗೂ ಗೊತ್ತು. ಆದರೆ ಗುಣಶಾರಿ ಅಕ್ಕ ಪ್ರೀತಿಯಿಂದ ಕಟ್ಟಿದ್ದಾಳೆ. ನಂಬಿಕೆ ನನಗಿಲ್ದಲೇ ಇರಬಹುದು, ಆದರೆ ಆಕೆಯ ನಂಬಿಕೆಗಳನ್ನ ನಾನು ಗೌರವಿಸ್ತೀನಿ. ಪ್ಲೀಸ್. ಗೋಗರೆದಳು ಚಿತ್ರ. ವಿಶ್ವ ಕ್ಷೀಣವಾಗಿ ನಕ್ಕುಬಿಟ್ಟ. ಅವನು ಸರ್ಪದಂಷ್ಟ್ರದಿಂದ ಬಚಾವಾಗಿದ್ದನಾದರೂ ಆ ನಿಶ್ಶಕ್ತಿ ದೂರವಾಗಿರಲಿಲ್ಲ. ಎದ್ದು ಓಡಾಡೋದೇ ಜಡವೆನ್ನಿಸಿಬಿಟ್ಟಿತ್ತು. ಮಾವಿನ ತೋಪಿನಿಂದ ಸೀತಾರಾಮುವಿನ ಮನೆ ತನಕ ಹೇಗೆ ತಾರಾಡುತ್ತಾ ನಡೆದು ಬಂದನೋ ತನಗೇ ಗೊತ್ತಿಲ್ಲ. ತಾನು ಬಂದು ಅಂಗಳದಲ್ಲಿ ನಿಂತು ತಡಬಡಿಸುತ್ತಿದ್ದಂತೆಯೇ ಒಳಮನೆಯಿಂದ ಕಿರುಚಿಕೊಂಡೇ ಓಡ್ ಬಂದಿದ್ಲು ಚಿತ್ರ. ಅವಳು ಭಯಗೊಂಡಿದ್ದಳು, ಸಣ್ಣಗೆ ಕಂಪಿಸುತ್ತಿದ್ದಳು. ಅದೆಲ್ಲದರ ನಡುವೆಯೂ ತನ್ನ ವಿಷು ಬದುಕಿ ಬಂದನಲ್ಲ ಎಂಬ ಭಾವ ಅವಳ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಆಮೇಲೆ ಅವಳು ತನ್ನ ಕೈ ಹಿಡಿದುಕೊಂಡು ಒಳಮನೆಯಲ್ಲಿರುವ ತಮ್ಮ ಮಲಗುವ ಕೋಣೆಗೆ ಕರೆದೊಯ್ಯಲು ಪ್ರಯತ್ನ ಮಾಡಿದಳು. ತನಗೆ ಆಶ್ಚರ್ಯವಾಗಿದ್ದದ್ದೇ ಆಗ. ಏನೇ ಶತಪ್ರಯತ್ನ ಪಟ್ಟರೂ ಸೀತಾರಾಮುವಿನ ಆ ಹದಿನಾರಂಕಣದ ಮನೆಯ ಮೊದಲ ಮೆಟ್ಟಿಲನ್ನೇ ತನ್ನಿಂದ ಮೆಟ್ಟಲಾಗಲಿಲ್ಲ. ಯಾರೋ ಬಲವಾಗಿ ಹಿಂದಕ್ಕೆ ನೂಕಿದಂತಾಗ್ತಾ ಇತ್ತು. ಸಾಮಾನ್ಯವಾಗಿ ಹಾವು ಕಚ್ಚಿದಾಗ ಚೇತರಿಕೆಯ ಅವಧಿಯಲ್ಲಿ ಒಮ್ಮೊಮ್ಮೆ ಹೀಗೆ ದೇಹದ ಮೇಲಿನ ಹಿಡಿತ ತಪ್ಪಿದಂತಾಗಬಹುದೇನೋ ಅಂದ್ಕೊಂಡ. ಆದರೆ ಎರಡೇ ಕ್ಷಣಗಳಲ್ಲಿ ಗೊತ್ತಾಗಿ ಹೋಯಿತು, ಚಿತ್ರಾಳಿಗೂ ಆ ಮನೆಯೊಳಕ್ಕೆ ಪ್ರವೇಶಿಸುವುದು ಸಾಧ್ಯವಾಗ್ತಾ ಇಲ್ಲ. ಬುಲ್ಶಿಟ್. ಇದಕ್ಕೆಲ್ಲ ದೊಡ್ಡ ಅತಿಲೌಕಿಕ ಅತಿಮಾನುಷ ಕಾರಣಗಳನ್ನ ಹುಡುಕಲೇಬೇಕಾಗಿಲ್ಲ. ಸ್ನೇಕ್ ಬೈಟ್ನಿಂದ ಸುಸ್ತಾಗಿರೋ ನನಗೆ ಮೆಟ್ಟಿಲು ಹತ್ತೋಕ್ಕಾಗದೆ ಇದ್ದದ್ದಕ್ಕೆ ಬೇರೆ ಕಾರಣ ಬೇಕಾಗಿಲ್ಲ. ನೀನು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ಯಾ ಅಂದ್ರೆ ನನಗಿರೋ ನಿಶ್ಶಕ್ತಿ, ನಿಸ್ಸಹಾಯಕತೆಗಳು ನಿನಗೂ ಇವೆಯೇನೋ ಅಂತ ನನಗೆ ಅನಿಸೋಕೆ ಶುರುವಾಗಿಬಿಟ್ಟಿದೆ. ಅವಳು ಯಾರೋ ಬಜಾರಿ ಥರದ ಹೆಂಗಸು ಬೊಗಸೆಯಲ್ಲಿ ಕೆಂಡ ಹಿಡ್ಕೊಂಡು ಬಂದಳು ಅಂತ ಅದ್ಯಾಕೆ ಥರ ಥರ ನಡುಕ್ತ್ಯಾ? ಎಷ್ಟೋ ಜನ ಹಳೆ ಕಾಲದ ಹೆಂಗಸರು ಇಜ್ಜಲು ಒಲೆಯಿಂದ ಬರಿಗೈಲೆ ಕೆಂಡ ತೆಗೆದು ತೆಗೆದು ಹಾಕ್ತಾ ಇರ್ತಾರೆ.
ಕೆಂಡದ ಸುತ್ತ ಒಂದು ಪದರದ ತನಕ ಉಷ್ಣ ಅನ್ನೋದು ಹಾಯಲ್ಲ. ಹಳ್ಳಿಗಳಲ್ಲಿ ಮೊಹರಂ ಹಬ್ಬದ ದಿನ ಕೆಂಡ ತುಳಿಯೋದು ಅಂತ ಮಾಡ್ತಾರೆ. ಚಿಕ್ಕ ಮಕ್ಕಳು ಕೂಡ ಕೆಂಡದ ಮೇಲೆ ಸಲೀಸಾಗಿ ನಡ್ಕೊಂಡು ಹೋಗ್ತಾರೆ. ರೈಲ್ ಇಂಜಿನ್ ಡ್ರೈವರ್ಗಳನ್ನ ಕೇಳಿದ್ರೆ ಬಹುಶಃ ಕೆಂಡನ ನೆತ್ತಿ ಮೇಲಿಟ್ಕೊಂಡು ತೋರಿಸ್ಬಿಡ್ತಾರೆ. ನೀನ್ ಸುಮ್ಮನೆ ಹೆದರಿದೀಯಾ ಸಿಲ್ಲಿ. ಆ ಸುಸ್ತಿನಲ್ಲೂ ಸಣ್ಣ ದನಿಯಲ್ಲಿ ವಾದಕ್ಕೆ ಬಿದ್ದಿದ್ದ ವಿಶ್ವ. ಆದರೆ ಅವನ ಸೈನ್ಸು, ಅವನ ವಾದ, ಅವನ ವಿವರಣೆಗಳನ್ನ ಮೀರಿದ ಘಟನೆಗಳು ಅವರಿಬ್ಬರ ಕಣ್ಣ ಎದುರಿನಲ್ಲೇ ನಡೀತಾ ಇದ್ವು. ಸರಿಯಾಗಿ ಊರ ಮಧ್ಯದಲ್ಲಿ ಮೂರು ರಸ್ತೆಗಳು ಕೂಡುವ ಜಾಗವನ್ನೇ ಆಯ್ಕೆ ಮಾಡಿಕೊಂಡಿದ್ದಳು ತೇಜಮ್ಮ. ಒಂದು ರಸ್ತೆ ಸ್ಮಶಾನದ ಕಡೆಗೆ ಹೋಗುತ್ತದೆ, ಮತ್ತೊಂದು ಕೆರೆಯ ಅಂಗಳಕ್ಕೆ, ಮೂರನೆಯದ್ದು ಊರ ಬಾಗಿಲ ಕಡೆಗೆ. ಯಾವ ರಸ್ತೆಯಲ್ಲೂ ಸದ್ಯಕ್ಕೆ ಪೂಜೆ ನಡೆಯುತ್ತಿರುವ ದೇವಸ್ಥಾನಗಳಿಲ್ಲ ಎಂಬುದನ್ನ ಖಚಿತಪಡಿಸಿಕೊಂಡಿದ್ದಳು. ಸಾಮಾನ್ಯವಾಗಿ ದೇವಸ್ಥಾನಗಳಿರೋ ರಸ್ತೆಗಳಲ್ಲಿ ಮಾಟದಂತಹ ಪ್ರಯೋಗಗಳು ನಡೆಯೋದಿಲ್ಲ ಎಂಬುದು ವಾಮಲೋಕದ ನಂಬಿಕೆ. ಆದರೆ ದೇವಸ್ಥಾನಗಳಿಂದ ಮುಕ್ತವಾದ ಇಂತಹ ಮೂರು ರಸ್ತೆಗಳು ಕೂಡುವ ಜಾಗವನ್ನ ಅತ್ಯಂತ ಪ್ರಶಸ್ತವಾದ ಜಾಗವೆಂದು ನಂಬಲಾಗುತ್ತದೆ. ಇಂತಿ ಲೇಖಕ. ಹಾಡ ಹಗಲೇ ಹೀಗೆ ಊರ ನಟ್ಟ ನಡುವೆ ಮಾರಣ ಪ್ರಯೋಗಗಳನ್ನ ಮಾಡಿ ತುಂಬ ದಿನಗಳಾಗಿದ್ದವು. ತೇಜಮ್ಮ ಭಾರದ ಹೆಜ್ಜೆಗಳನ್ನ ಊರುತ್ತಾ ಊರ ಮಧ್ಯದ ಆ ಪ್ರಶಸ್ತವಾದ ಜಾಗದ ಕಡೆಗೆ ನಡೀತಾ ಇದ್ದಳು. ಅವಳ ಕೈಯಲ್ಲೊಂದು ಮಸಿ ಬಳಿದ ಕಂದೀಲಿತ್ತು. ಹೆಗಲಿಗೆ ದೊಡ್ಡ ಜೋಳಿಗೆ, ಅದರಲ್ಲಿ ಕ್ಷುದ್ರ ಪ್ರಯೋಗಕ್ಕೆ ಬೇಕಾದ ಸಮಸ್ತವೂ ಇತ್ತು. ಮುಖ್ಯವಾಗಿ ಹಿಟ್ಟು. ಐದು ಬೇರೆ ಬೇರೆ ಜಾತಿಯ ಧಾನ್ಯಗಳ ಹಿಟ್ಟು ಬೆರೆಸಿ ಮುದ್ದೆ ಮಾಡಲಾಗಿತ್ತು. ಆ ಮುದ್ದೆಗೆ ನೀಲೋತ್ಪಲನ ಹೆಜ್ಜೆ ಮಣ್ಣು ಸೇರಿದೆ. ಮೂರು ರಸ್ತೆ ಕೂಡುವಲ್ಲಿ ಪಶ್ಚಿಮಕ್ಕೆ ತಿರುಗಿ ಕುಳಿತ ತೇಜಮ್ಮ ಕ್ಷಣಾರ್ಧದಲ್ಲಿ ಕಂದೀಲು ಹಚ್ಚಿದಳು. ಅವಳ ಕೈಗಳು ನುರಿತ ಕಸುಬುದಾರರ ಕೈಗಳಂತೆ ಮುದ್ದೆಯಾಗಿದ್ದ ಆ ಹಿಟ್ಟನ್ನ ಹಿಸುಕಿ ನಾದಿ ಸರಸರನೆ ಒಂದು ಗೊಂಬೆಯನ್ನ ಸಿದ್ಧಪಡಿಸಿದವು. ಅದರ ಕೈಕಾಲು, ಹಣೆ, ಎದೆಗಳಿಗೆ ತೇಜಮ್ಮ ದಟ್ಟ ಹಳದಿ ಬಣ್ಣದ ಅರಿಶಿಣದಂತಹ ಪುಡಿಯನ್ನು, ದೇವಕಣಗಿಲೆ ರಸವನ್ನು ಮತ್ತು ಪ್ರಾಣಿಯೊಂದರ ರಕ್ತವನ್ನೂ ಬಳಿದಳು. ತನ್ನ ಜೋಳಿಗೆಯ ಒಳಗಿನ ಒಂದು ಪುರಾತನ ತಾಮ್ರದ ಪೆಟ್ಟಿಗೆಯಿಂದ ಅವಳು ಕಪ್ಪು ಬಟ್ಟೆಯೊಂದನ್ನ ಹೊರತೆಗೆದಳು. ಅಂಗೈಗಿಂತ ಕೊಂಚ ಅಗಲವಾದ ಕಪ್ಪು ಬಟ್ಟೆ. ಅದಕ್ಕೆ ಐದು ಸಣ್ಣ ಸೂಜಿಗಳನ್ನ ಸಾಲಾಗಿ ಪೋಣಿಸಿದಂತೆ ಚುಚ್ಚಿಡಲಾಗಿತ್ತು. ತುಂಬಾ ಜಾಗರೂಕತೆಯಿಂದ ಐದು ಸೂಜಿಗಳನ್ನ ಬಿಚ್ಚಿ ಬಲಗೈಯ ಎರಡು ಬೆರಳುಗಳ ತುದಿಯಲ್ಲಿ ಹಿಡಿದುಕೊಂಡ ತೇಜಮ್ಮ ಮಾರಣ ಪ್ರಯೋಗ ಮಂತ್ರವನ್ನ ದೊಡ್ಡ ದನಿಯಲ್ಲಿ ಮಣಮಣಿಸುತ್ತಾ ಕೈಯಲ್ಲಿದ್ದ ಸೂಜಿಗಳ ಪೈಕಿ ಒಂದನ್ನ ಆ ಗೊಂಬೆಯ ಬಲಗೈಗೆ ಚುಚ್ಚಿದಳು.
ಅಷ್ಟೇ. ಎಲ್ಲೋ ಬಲಿಷ್ಠ ಗಂಡಸೊಬ್ಬನ ಹೃದಯ ವಿದ್ರಾವಕವಾದ ಆರ್ತನಾದ ಕೇಳಿಸಿತು. ಹಿಂದೆಯೇ ಹದಿನಾರಂಕಣದ ಮನೆಯ ಒಳಗಿನಿಂದ ದಿಡಗ್ಗನೆ ಚೆಂಡಿನಂತೆ ಪುಟಿದು ಹೊರಬಿದ್ದ ಇನಿ ಪೂರ್ತಿ ಬೆತ್ತಲೆಯಾಗಿ ಬೋಳುತಲೆ ಬಿಟ್ಟುಕೊಂಡು ಶ್ರೀರಹುಣಸಿಯ ಬೀದಿಗಳಲ್ಲಿ ವಿಕಾರವಾಗಿ ಕಿಲಕಿಲನೆ ನಗುತ್ತಾ ಆ ಮಟಮಟ ಮಧ್ಯಾಹ್ನದ ಬಿಸಿಲಿನಲ್ಲಿ ತೇಜಮ್ಮ ಕುಳಿತಿದ್ದ ಕಡೆಗೆ ಓಡಿ ಬರ್ತಾ ಇದ್ಲು. ಅವಳು ಹತ್ತಿರ ಆಗುತ್ತಿದ್ದಂತೆಲ್ಲ ಮಾಟಗಾತಿಯ ಮುಖದ ಮೇಲೆ ಒಂದು ಸಂಭ್ರಮದ ವಿಜಯೋತ್ಸಾಹದ ಬೆಳಕು ಕಾಣಿಸಿಕೊಳ್ತಾ ಇತ್ತು. ಮಂತ್ರ ಪಠಣದ ಒಂದು ಘಟ್ಟ ತಲುಪ್ತಾ ಇದ್ದಂತೆಯೇ ಗೊಂಬೆಯ ಎರಡನೇ ಕೈಗೆ ಚುಚ್ಚಲು ಸೂಜಿ ಅಣಿ ಮಾಡಿಕೊಂಡಳು. ಅವಳು ಹಾಗೆ ಎರಡನೇ ಸೂಜಿ ಚುಚ್ಚಲು ಅಣಿಯಾಗೋದಕ್ಕೂ ಓಡಿ ಬಂದ ಇನಿ ಸಾಕಿದ ಪ್ರಾಣಿಯಂತೆ ವಿಚಿತ್ರವಾದ ಭಂಗಿಯಲ್ಲಿ ತೇಜಮ್ಮನ ಪಕ್ಕದಲ್ಲಿ ಕೂರುವುದಕ್ಕೂ ಸ್ಮಶಾನದ ಕಡೆಯಿಂದ ಬರುವ ರಸ್ತೆಯ ತಿರುವಿನಲ್ಲಿ ಅತ್ಯಂತ ಸ್ಪಷ್ಟವಾಗಿ ಆಕೃತಿಯೊಂದು ಗಾಳಿಯ ರಭಸದೊಂದಿಗೆ ಚಲಿಸುತ್ತಾ ಬರುತ್ತಿರುವುದು ಕಾಣಿಸೋದಕ್ಕೂ ಸರಿಹೋಯಿತು. ಇನಿ ಫಕ್ಕನೆ ಅತ್ತ ನೋಡಿದಳು. ತೇಜಮ್ಮನ ಮಂತ್ರಪಠಣ ತಕ್ಷಣ ನಿಂತು ಹೋಯಿತು. ಚುಚ್ಚಲು ಹೊರಟಿದ್ದ ಎರಡನೇ ಸೂಜಿ ಕೈಯಲ್ಲೇ ಉಳಿಯಿತು. ರಸ್ತೆಯ ತಿರುವಿನಲ್ಲೇ ಅನತಿ ದೂರದಿಂದಲೇ ವಿಜಯದ ನಗೆ ನಕ್ಕ ಆತ. ಆತನ ಹೆಸರು ಸೀತಾರಾಮು. ಆ ರಣರಣ ಮಧ್ಯಾಹ್ನದ ನಿರ್ಜನ ಬೀದಿಯ ಮೇಲೆ ಜಿರುಕಿ ಜೋಡು ಮೆಟ್ಟುಕೊಂಡಿದ್ದ ಸೀತಾರಾಮು ನಿಧಾನವಾಗಿ ಆದರೆ ಸಾಕಷ್ಟು ದೃಢವಾಗಿ ಹೆಜ್ಜೆ ಎತ್ತಿಡುತ್ತಾ ಬರ್ತಾ ಇದ್ರೆ ಅನತಿ ದೂರದಿಂದಲೇ ಅವನನ್ನ ಗಮನಿಸಿದ ಚಿದ್ರಿಯ ಮಾಟಗಾತಿ ತೇಜಮ್ಮನ ಎದೆ ಒಂದು ವಿಚಿತ್ರವಾದ ಆತಂಕದಿಂದ ಢವಗುಟ್ಟತೊಡಗಿತ್ತು. ಕೆಲವೇ ಗಂಟೆಗಳಿಗೆ ಮುಂಚೆ ಕೇವಲ ನಾ ಗುರೋರಧಿಕಂ ಎಂಬ ಆತ್ಮರಕ್ಷಣೆಯ ಮಂತ್ರ ಹೇಳಿಕೊಳ್ಳಲು ಕೂಡ ಹೆದರಿ ತನ್ನ ಹೂಂಕಾರಕ್ಕೆ ಬೆವತು ಹೋಗುತ್ತಿದ್ದ ಅದೇ ಸೀತಾರಾಮುವೇನ ಇಷ್ಟೊಂದು ದೃಢವಾಗಿ ಹೆಜ್ಜೆ ಇಡುತ್ತಾ ತನ್ನೆಡೆಗೆ ನಡೆದು ಬರ್ತಾ ಇರೋದು? ಕಂಗಾಲಾದ ಕಣ್ಣುಗಳಲ್ಲಿ ಅವನು ಬರೋದನ್ನೇ ದಿಟ್ಟಿಸುತ್ತಾ ಯೋಚನೆ ಮಾಡಿದಳು ತೇಜಮ್ಮ. ಸೀತಾರಾಮು ಹೀಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಸ್ಥಿರವಾದ ನಡಿಗೆಯಲ್ಲಿ ತನ್ನೆಡೆಗೆ ಬರ್ತಾ ಇದ್ದಾನೆ ಅಂದ್ರೆ ಅವನು ಸುಮ್ಮನೆ ಬರ್ತಾ ಇಲ್ಲ. ಅವನು ಮೊದಲಿನ ಸೀತಾರಾಮುವಾಗಿ ಉಳಿದಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಬಲಹೀನನಾದ ಶತ್ರು ಒಬ್ಬನೇ ಎದ್ದು ಯುದ್ಧಕ್ಕೆ ಬರ್ತಾ ಇದ್ದಾನೆ ಅಂದ್ರೆ ಅದರ ಅರ್ಥ ಅವನು ಏಕಾಂಗಿಯಾಗಿ ಉಳಿದಿಲ್ಲ. ಅದನ್ನ ತಕ್ಷಣ ಅರ್ಥ ಮಾಡಿಕೊಂಡಿದ್ದಳು ತೇಜ್ಬಾಯಿ. ಅಷ್ಟು ಹೊತ್ತಿಗಾಗಲೇ ಶ್ರೀರಹುಣಸಿಯ ಸರಹದ್ದಿನೊಳಕ್ಕೆ ಅಗ್ನಿನಾಥ ಕಾಲಿಟ್ಟು ಬಿಟ್ಟಿದ್ದಾನೆ ಎಂಬುದು ಅವಳ ಗ್ರಹಿಕೆಗೆ ಬಂದಾಗಿತ್ತು.
ತಾನು ಸೃಷ್ಟಿಸಿ ಕಳಿಸಿದ ಸರ್ಪ ವಿಕಾರಿ ಸಮಧನಿಯನ್ನ ಕೊಂದು ಹಾಕಿದ ನೀಲೋತ್ಪಲನೆಂಬ ಅಘೋರಿಯ ಹೆಜ್ಜೆ ಮಣ್ಣು ತರಲು ಈ ಸೀತಾರಾಮುವಿಗೆ ವ್ಯವಸ್ಥಿತ ವಾಮಾಚಾರವಾಗಲಿ ಅಘೋರ ಸಂಪ್ರದಾಯವಾಗಲಿ ಪೂರ್ತಿ ಪರಿಚಿತವಲ್ಲ. ಆದರೆ ಅವನಲ್ಲೊಂದು ಸಾತ್ವಿಕ ಶಕ್ತಿ ಬೆಳೆದುಕೊಂಡು ಬಿಟ್ಟಿದೆ. ಮನೆಯಲ್ಲಿ ವರ್ಷಗಟ್ಟಲೆ ಸರ್ಪ ಸಂತಾನವನ್ನ ಇಟ್ಟುಕೊಂಡು ಈ ತನಕ ಪ್ರಾಣ ದಕ್ಕಿಸಿಕೊಂಡಿದ್ದಾನೆಂಬುದೇ ಅದಕ್ಕೆ ಸಾಕ್ಷಿ. ಅಂಥ ಸೀತಾರಾಮು ಅಗ್ನಿನಾಥನಂತಹ ಕಾಲಾಂತಕನ ಕೈಗೆ ಸಿಕ್ಕಿಬಿಟ್ಟರೆ ತನಗೊಂದು ಫಜೀತಿ ಸೃಷ್ಟಿಯಾದಂತೆಯೇ. ನಡೆದು ಬರುತ್ತಿರುವ ಸೀತಾರಾಮುವಿನ ಬತ್ತಳಿಕೆಯಲ್ಲಿ ಯಾವ ಅಸ್ತ್ರ ತುಂಬಿ ಕಳಿಸಿದ್ದಾನೋ ಅಗ್ನಿನಾಥ, ಅವನನ್ನ ಎದುರಿಸೋದು ಹೇಗೆ? ಹಾಗಂತ ಹೆದರಿ ಎದ್ದು ಓಡಬೇಕಾಗಿಲ್ಲ ತಾನು. ಮೂರು ರಸ್ತೆ ಕೂಡುವ ಜಾಗದಲ್ಲಿ ಒಂದು ಬಲಿಷ್ಠ ದಿಗ್ಬಂಧನ ಹಾಕಿಕೊಂಡೇ ಕುಳಿತಿದ್ದಾಳೆ. ಒಳಕ್ಕೆ ಕಾಲಿಡ ಬಯಸಿದ್ದೇ ಆದರೆ ಸೀತಾರಾಮ ಬದುಕಿ ಹೊರಬೀಳಲಾರ. ಆದರೆ ಯಾರಿಗ್ಗೊತ್ತು, ಸಾಯಲು ಸಿದ್ಧನಾಗೇ ಬಂದವನಿಗೆ ದಿಗ್ಬಂಧನಗಳದ್ದೊಂದು ಲೆಕ್ಕವೇ ಇರದಿದ್ದರೆ? ಆಗ ಕಂಪಿಸಿದಳು ತೇಜಮ್ಮ. ನೀಲೋತ್ಪಲನ ವಿರುದ್ಧ ಅವಳು ಮಾಡುತ್ತಿರುವ ಮಾರಣ ಪ್ರಯೋಗ ಕೊನೆಯ ಹಂತದಲ್ಲಿತ್ತು. ಇನ್ನು ಹೆಚ್ಚಿನ ಸಮಯವೂ ಬೇಕಾಗಿಲ್ಲ. ಹೆಚ್ಚೆಂದರೆ ಆರು ನಿಮಿಷ. ಮಾಡಿಟ್ಟುಕೊಂಡಿರುವ ಹಿಟ್ಟು ಮಣ್ಣುಗಳ ಮಿಶ್ರಣದ ಗೊಂಬೆಯ ಕತ್ತಿನ ಒಳಕ್ಕೆ ಕೊನೆಯ ಸೂಜಿ ಚುಚ್ಚುತ್ತಿದ್ದಂತೆಯೇ ನೀಲೋತ್ಪಲನ ರಕ್ತ, ಮಾಂಸ, ಮಜ್ಜೆ, ಕರಳುಗಳ ಒಡಲು ಸಿಡಿದು ಹೋಗುತ್ತದೆ. ಅವನ ಆರ್ತನಾದಕ್ಕೆ ಇಡೀ ಶೀರಹುಣಸಿಯ ಸೀಮೆ ಬೆಚ್ಚಿ ಬೀಳುತ್ತದೆ. ಅಗ್ನಿನಾಥನ ಎರಡನೇ ಸೇನಾಧಿಪತಿಯ ಕತೆ ಅಲ್ಲಿಗೆ ಮುಗಿಯುತ್ತದೆ. ಯಾವ ಕಾರಣಕ್ಕೂ ಅದು ತಪ್ಪುವಂತಿಲ್ಲ. ಶೀರಹುಣಸಿಗೆ ಕಾಲಿಟ್ಟ ಮೊದಲ ದಿನವೇ ಅಗ್ನಿನಾಥನಿಗೆ ಸೋಲಾಗಬೇಕು. ಮೊದಲ ದಿನದ ಸೋಲು ಅವನ ಧೃತಿಗೆಡಿಸುತ್ತದೆ. ತತ್ತರಿಸಿ ಹೋಗುತ್ತಾನೆ. ಆಮೇಲೆ ಅವನು ಮರೆತೂ ಕೂಡ ಜೋಗೇರ ಗುಡ್ಡದ ದಿಕ್ಕಿಗೆ ಕಾಲು ಹಾಕಲಾರ. ಅಲ್ಲಿಗೆ ಅಲ್ಲಿಗೆ ನನ್ನ ಅಂತಿಮ ಗುರಿ ಈಡೇರಿದಂತೆಯೇ. ಆದರೆ ತಾನಂದುಕೊಂಡಿರುವ ಪ್ರಯೋಗದಲ್ಲಿ ಕೊಂಚ ಏರುಪೇರುಗಳಾದರೂ ನೀಲೋತ್ಪಲ ಬದುಕಿ ಉಳಿದು ಬಿಡುತ್ತಾನೆ. ಇರುವ ಆರು ನಿಮಿಷದ ಒಳಗಾಗಿ ಸೀತಾರಾಮು ರಸ್ತೆಯ ಆ ತುದಿಯಿಂದ ಈ ತುದಿಗೆ ಬಂದು ತಲುಪದೇ ಇರಲಾರ. ಅವನು ತೀರಾ ಧೈರ್ಯ ಮಾಡಿ ತಾನು ಮಾಡಿಕೊಂಡಿರುವ ದಿಗ್ಬಂಧನದ ಒಳಕ್ಕೆ ಕಾಲಿಡಲೇಬೇಕೆಂದೇನೂ ಇಲ್ಲ. ಅನತಿ ದೂರಕ್ಕೆ ನಿಂತು ಒಂದು ಬೊಗಸೆ ನೀರು ತನ್ನೆಡೆಗೆ ಎರಚಿದ್ರೂ ಸಾಕು, ತಾನೇ ದಿಗ್ಬಂಧನದ ವೃತ್ತ ಬಿಟ್ಟು ಬೆಂಕಿ ತುಳಿದವಳಂತೆ ಎದ್ದು ಓಡಬೇಕಾಗತ್ತೆ. ಅಲ್ಲಿಗೆ ಮಾರಣ ಪ್ರಯೋಗ ನಿಂತು ಹೋದಂತೆಯೇ. ಹಾಗಾಗ ಕೂಡದು, ಹಾಗಾಗ ಕೂಡದು ಎಂದ್ರೆ ತನಗಿರೋದು ಒಂದೇ ದಾರಿ.
ಇನಿಯ ಕಡೆಗೆ ತಿರುಗಿದಳು ತೇಜಮ್ಮ. ಅದು ಉರಿಗಣ್ಣ ನೋಟದಲ್ಲಿ ಸೀತಾರಾಮು ಬರ್ತಾ ಇರೋದನ್ನೇ ನೋಡ್ತಾ ಇತ್ತು. ಬೆತ್ತಲೆಯಾಗಿ ಕುಕ್ಕರ್ಗಾಲಲ್ಲಿ ಕುಳಿತ ಇನಿಯ ಬೆನ್ನ ಮೂಳೆಯುದ್ದಕ್ಕೂ ಬೆಳೆದಿದ್ದ ಅಸಹ್ಯಕರವಾದ ಜಡೆಯಂತಹ ಕೂದಲು ಆ ರಣಬಿಸಿಲಿಗೆ ಆಗಾಗ ಹೊಳೆಯುತ್ತಿತ್ತು. ಬೋಳು ನೆತ್ತಿಯ ಮೇಲೆ ಬೆವರ ಹನಿ, ಹುಬ್ಬುಗಳು ಮುದುರಿಕೊಂಡಂತಾಗಿದ್ದವು. ಗುಬ್ಬಿಯಂತೆ ಮೈಯೆಲ್ಲ ಕವಚಿಕೊಂಡು ಕುಳಿತಿದ್ದ ಆ ಮಗು ಯಾವ ಹೊತ್ತಿನಲ್ಲಿ ಬೇಕಾದರೂ ಇದ್ದಕ್ಕಿದ್ದಂತೆ ದೊಡ್ಡದೊಂದು ಹಾವಾಗಿ ಪರಿವರ್ತಿತಗೊಂಡು ಭುಸ್ಸನೆ ಪೂತ್ಕರಿಸುತ್ತಾ ನೆಲದಿಂದ ಆಗಸದ ಕಡೆಗೆ ಹೆಡೆಯ ಸಮೇತ ಇಡೀ ಮೈಯೆತ್ತಿ ಎದ್ದು ನಿಂತು ಬಿಡಬಹುದೇನೋ ಎನಿಸುತ್ತಿತ್ತು. ಅವಳು ಕೈಗಳೆರಡನ್ನೂ ಕಟ್ಟಿಕೊಂಡು ಕುಕ್ಕರಗಾಲಲ್ಲಿ ಕುಳಿತಿದ್ದಳು. ಅನತಿ ದೂರದಲ್ಲಿ ನಡೆದು ಬರ್ತಾ ಇರೋನು ತನ್ನನ್ನ ಹೆತ್ತವನಿಗಿಂತ ಅಕ್ಕರೆಯಿಂದ ಬೆಳೆಸಿದ ತಂದೆ ಎಂಬುದಾಗಲಿ, ಅವನ ಪ್ರೀತಿ ತನ್ನನ್ನ ವರ್ಷಗಟ್ಟಲೆ ಸಲಹಿದೆ ಎಂಬುದಾಗಲಿ ಆ ಮಗುವಿಗೆ ನೆನಪೇ ಇದ್ದಂತಿಲ್ಲ. ಅವಳ ಮೈ ಮನಸ್ಸುಗಳು ಈಗ ಸಂಪೂರ್ಣವಾಗಿ ಚಿದ್ರಿಯ ಮಾಟಗಾತಿ ತೇಜಮ್ಮನ ಹಿಡಿತಕ್ಕೆ ಬಂದು ಬಿಟ್ಟಿದ್ದವು. ಏನಾಗಬೇಕಂದಿ? ಪಕ್ಕನೆ ಕೇಳಿದಳು ಇನಿ. ಇದನ್ನ ಕೈಯಾಗ ತಗೋ ಅಂದವಳೆ ಮಣ್ಣು ಹಿಟ್ಟುಗಳ ಗೊಂಬೆಯನ್ನ ಎತ್ತಿ ಇನಿಯ ಕೈಗಿಟ್ಟಳು ತೇಜಮ್ಮ. ಆನಂತರ ನಟ್ಟ ನಡುರಸ್ತೆಯಲ್ಲೇ ಆ ಬೆತ್ತಲೆ ಮಗುವನ್ನ ಗಬಕ್ಕನೆ ತಬ್ಬಿಕೊಂಡು ಅತ್ಯಂತ ಸ್ಫುಟವಾಗಿ ಮಾರಣದ ಮಂತ್ರವನ್ನ ಅವಳ ಕಿವಿಯಲ್ಲಿ ಉಸುರಿದಳು. ಅವಳ ಆದೇಶ ಅಗತ್ಯಕ್ಕಿಂತ ಜಾಸ್ತಿ ಸ್ಪಷ್ಟವಾಗಿತ್ತು. ಅಷ್ಟರಲ್ಲಿ ಸೀತಾರಾಮು ಕೆಲವೇ ಮಾರುಗಳಷ್ಟು ಸಮೀಪಕ್ಕೆ ಬಂದು ನಿಂತಿದ್ದ. ಇನ್ನೇನು ಅವನು ಕೊನೆಯ ಹೆಜ್ಜೆ ಎತ್ತಿಡಬೇಕು? ಅಷ್ಟರಲ್ಲಿ ಫಣಂಗನೆ ಜಿಗಿದು ದಿಗ್ಬಂಧನದ ವೃತ್ತದಿಂದ ಆಚೆಗೆ ನೆಗೆದ ಇನಿ ತುಂಬಾ ವಿಕಾರವಾಗಿ ಎಂಬ ಅರ್ಥಹೀನ ಕೇಕೆಯೊಂದನ್ನ ಹಾಕಿಕೊಂಡು ಶೀರಹುಣಸಿಯ ಆ ನಿರ್ಜನ ಬೀದಿಯಲ್ಲಿ ತನ್ನ ಹದಿನಾರಂಕಣದ ಮನೆಯ ಕಡೆಗೆ ಬಿಟ್ಟ ಬಾಣದಂತೆ ಓಡ್ತಾ ಇದ್ಲು. ತೇಜಮ್ಮ ಮಾಡಿದ್ದ ಗೊಂಬೆಯನ್ನ ಇನಿ ಅವಚಿಕೊಂಡಿದ್ದಳು. ಏನಾಗಿ ಹೋಗ್ತಾ ಇದೆ ಎಂಬುದು ತಕ್ಷಣ ಅರಿವಿಗೆ ಬರದಿದ್ದರೂ ತಾನೀಗ ಬೆನ್ನತ್ತದಿದ್ದರೆ ನೀಲೋತ್ಪಲ ಬದುಕಿ ಉಳಿಯಲಾರ ಎಂಬುದು ಸೀತಾರಾಮುವಿನ ಗ್ರಹಿಕೆಗೆ ನಾಟಿಬಿಟ್ಟಿತು. ಅವನು ಕೊಂಚ ಗಲಿಬಿಲಿಗೊಂಡೇ ತೇಜಮ್ಮನ ಕಡೆಗೆ ನೋಡಿದ. ದಿಗ್ಬಂಧನದ ಮಧ್ಯೆ ನಿರಾಳವಾಗಿ ಕುಳಿತುಕೊಂಡವಳ ಮುಖದಲ್ಲಿ ಯಾವುದೋ ಯುದ್ಧ ಗೆದ್ದಂತಹ ಪೈಶಾಚಿಕ ನಗೇ ಇತ್ತು. ಸೀತಾರಾಮು ಬೇರೇನನ್ನೂ ಆಲೋಚಿಸಲಿಲ್ಲ. ಈ ಕ್ಷಣಕ್ಕೆ ಇನಿಯನ್ನ ತಡೆದು ಬಿಟ್ಟರೆ, ಅವಳ ಕೈಯೊಳಗಿನ ಗೊಂಬೆ ಕಿತ್ತುಕೊಂಡು ನಾಶ ಮಾಡಿಬಿಟ್ರೆ ಅಲ್ಲಿ ನೀಲೋತ್ಪಲ ಬದುಕುಳಿತಾನೆ. ಅವನಿಗೆ ಅಷ್ಟು ಮಾತ್ರ ಗೊತ್ತಾಗ್ತಾ ಇತ್ತು. ತೇಜಮ್ಮ ಕುಳಿತಲ್ಲೇ ನಾಶವಾಗಿ ಹೋಗ್ಲಿ ಎಂದು ಶಪಿಸಿಕೊಂಡವನೇ ಇನಿಯ ಬೆನ್ನ ಹಿಂದೆ ದಿಗದಿಗನೆ ಓಡ್ತಾ ಇದ್ದ. ನಾಲ್ಕು ಹೆಜ್ಜೆ ಓಡುವಷ್ಟರಲ್ಲಿ ಅವನ ಕಾಲಲ್ಲಿದ್ದ ಜೋಡು ಕಳಚಿಕೊಂಡವು. ಬಿಸಿಲ ಝಳಕ್ಕೆ ಅವನು ಮೈತುಂಬಾ ಬೆವರ್ತಾ ಇದ್ದ.
ತನ್ನ ಕೈಗಳಲ್ಲೇ ಆಡಿ ಬೆಳೆದ ಕೂಸು ಇನಿ ತನ್ನಿಂದಲೇ ಹಿಡಿಯಲಾಗದ ವೇಗದಲ್ಲಿ ಮನೆಯ ಕಡೆಗೆ ಓಡತೊಡಗಿದೆ. ಅದರ ಕಾಲುಗಳಿಗೆ ಒಂದು ವಿಮಾನ ವೇಗ ಬಂದುಬಿಟ್ಟಿದೆ. ಏನೇ ಉಸಿರು ಬಿಗಿ ಹಿಡಿದು ಓಡಿದರೂ ಅವಳ ಹೆಗಲು ಹಿಡಿಯಲು ತನ್ನಿಂದ ಆಗುತ್ತಿಲ್ಲ. ಶೀರಹುಣಸಿಯ ಜನ ತಮ್ಮ ತಮ್ಮ ಮನೆಗಳಲ್ಲಿ ಕದವಿಕ್ಕಿಕೊಂಡು ಕಿಟಕಿಗಳ ಗುಂಟ ಬೀದಿಯಲ್ಲಿ ನಡೆಯುತ್ತಿರುವುದನ್ನು ನೋಡ್ತಾ ಇದ್ದಾರೆ. ಎಲ್ಲರ ಕಣ್ಣುಗಳಲ್ಲೂ ಭೀತಿಯೇ ಭೀತಿ. ಆದರೂ ಆದರೂ ತನ್ನೂರಿನ ಜನ ತನ್ನ ಆದೇಶವನ್ನ ಧಿಕ್ಕರಿಸಲಾರರು. ಹಾಗಂದುಕೊಂಡವನೇ, ಯಾರ್ಯಾರು ಮನೆಯಾಗಿಂದ ಹೊರಬಿದ್ದು ನನ್ನ ಕೂಸನ್ನ ಹಿಡಿದು ನಿಂದ್ರಿಸ್ರೋ ಎಂದು ಗಟ್ಟಿಯಾಗಿ ಕೂಗಿಕೊಂಡ. ಅದು ಹತಾಶನೊಬ್ಬನ ಕೊನೆಯ ಆರ್ತನಾದದಂತಿತ್ತು. ಮೊದಲ ಕೂಗಿಗೆ ಯಾರೂ ಕದಲಲಿಲ್ಲ. ಆದರೆ ನಾಲ್ಕಾರು ಬಾರಿ ಸೀತಾರಾಮು ಕಿರುಚಿಕೊಂಡಾಗ ಊರ ಮಧ್ಯದಲ್ಲಿದ್ದ ಉಪ್ಪಾರರ ಮನೆಯೊಂದರ ಹೆಬ್ಬಾಗಿಲು ಕಿರ್ರೆಂಬ ಸದ್ದಿನೊಂದಿಗೆ ತೆರೆದುಕೊಂಡರು. ಆಕೀರ್ ಹಿಡ್ಕೊಳ್ರೋ ಮತ್ತೆ ಕೂಗಿದ ಸೀತಾರಾಮು. ಉಪ್ಪಾರರ ಮನೆಯ ನಾಲ್ವರು ಬಲಿಷ್ಠ ಯುವಕರು ಬಾಗಿಲು ತೆರೆದುಕೊಂಡು ಸರಸರನೆ ಬೀದಿಯತ್ತ ಬಂದು ಆ ಹೊತ್ತಿಗಾಗಲೇ ತಮ್ಮ ಮನೆಯ ಅಂಗಳ ದಾಟಿ ಮುಂದಕ್ಕೆ ಹೋಗಿದ್ದ ಇನಿಯ ಬೆನ್ನತ್ತಲು ಅಣಿಯಾದರು. ಎರಡು ಹೆಜ್ಜೆ ಎರಡು ಹೆಜ್ಜೆ ಹಾಕಿದರೋ ಇಲ್ವೋ, ಕೈ ಎತ್ತಿ ಬೆರಳು ಅಲುಗಿಸಿದಳು ತೇಜಮ್ಮ. ಆಗ ಆಗ ಇದ್ದಕ್ಕಿದ್ದಂತೆ ಏನಾಯಿತು?